ರಾಜ್ಯ ರಾಜಕೀಯದಲ್ಲಿ ಜನಗಣತಿ ವರದಿ ಸಂಚಲನವನ್ನೇ ಸೃಷ್ಟಿಸಿದೆ. ಸಿಎಂ ನೇತೃತ್ವದ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಆಗ್ತಾ ಇದೆ. ಜಾತಿ ಗಣತಿ ವರದಿ ಬಿಸಿ ತುಪ್ಪಾಗುತ್ತಾ ಅಥವಾ ಸಿಹಿ ಆಗುತ್ತಾ? ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ನೋಡಬೇಕು. ಇವತ್ತು ಬಹಳ ನಿರ್ಣಾಯಕವಾದಂತಹ ದಿನ. ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗ್ತಾ ಇದೆ, ಬಿಸಿ ಬಿಸಿ ಚರ್ಚೆ. ಎಲ್ಲ ಸಚಿವರ ಅಭಿಪ್ರಾಯವನ್ನ ಮುಖ್ಯಮಂತ್ರಿಗಳು ಪಡೆದುಕೊಳ್ತಾ ಇದ್ದಾರೆ. ಜಾತಿ ಗಣತಿ ವರದಿಯನ್ನ ಸಚಿವರು ಪರಿಶೀಲಿಸ್ತಾ ಇದ್ದಾರೆ, ಹೇಗಿದೆ ಅಂತೇಳಿ ಯಾವೆಲ್ಲ ಅಂಶಗಳನ್ನು ಸೇರಿಸಿದ್ದಾರೆ. ಸಿಎಂಗೆ ಶುರುವಾಗುತ್ತಾ ಜಾತಿ ಜನಗಣತಿ ಟೆನ್ಷನ್? ಸ್ವಪಕ್ಷದವರಿಂದಲೇ ಜಾತಿ ಜನಗಣತಿ ಜಾರಿಗೆ ವಿರೋಧ ವ್ಯಕ್ತವಾಗಿದೆ. ಉದಾಹರಣೆಗೆ ಲಿಂಗಾಯತ ಸಮುದಾಯದ ಸಚಿವರು, ಒಕ್ಕಲಿಗ ಸಮುದಾಯದ ಸಚಿವರು ಕಾಂತರಾಜು, ಜಯಪ್ರಕಾಶ್ ಹೆಗಡೆ ವರದಿಗೆ ಪ್ರಬಲ ವಿರೋಧ ಇದೆ. ಇದೇ DK Shivakumar ಅವರು ವಿರೋಧ ಮಾಡಿದರು, ಶಾಮನೂರ್ ಶಿವಶಂಕರಪ್ಪ ವಿರೋಧ ಮಾಡಿದರು. ಅವರ ಸರ್ಕಾರದ ಸಚಿವರುಗಳೇ ಈಶ್ವರ್ ಖಂಡ್ರೆ. ಹಾಗಾಗಿ ಇದನ್ನು ಹೇಗೆ ತೆಗೆದುಕೊಳ್ತಾರೆ ಸಿದ್ದರಾಮಯ್ಯನವರು, ಹೇಗೆ ಇದನ್ನು ಬಗೆಹರಿಸ್ತಾರೆ? ನಾವೊಂದು ಸರ್ವೆ ಮಾಡಿಸ್ತೀವಿ ಅಂತ ಸಡ್ಡು ಕೂಡ ಹೊಡೆದಿದ್ರು ಈ ಹಿಂದೆ. ಹಾಗಾಗಿನೇ ಎಲ್ಲರ ಅಭಿಪ್ರಾಯ ಇಲ್ಲಿ ಬಹಳ ಮುಖ್ಯ ಆಗುತ್ತೆ. ಜಾತಿ ಜನಗಣತಿ ವರದಿ ಅದರಲ್ಲಿ ಏನಿದೆ, ಯಾವ ಆಯಾಮದಲ್ಲಿ, ಯಾವ ಹಿನ್ನೆಲೆಯಲ್ಲಿ ಮತ್ತು ಹೇಗೆಲ್ಲ ಅವರು ಸಮೀಕ್ಷೆಯನ್ನು ಮಾಡಿದ್ದಾರೆ. ಈಗ ಲೀಕ್ ಆಗಿರುವಂಥ ಕೆಲವು ವರದಿಗಳ ಪ್ರಕಾರ ಅತಿ ಹೆಚ್ಚು ಪರಿಶಿಷ್ಟ ಜಾತಿ ಅಂದರೆ SC ಸಮುದಾಯದ 1 ಕೋಟಿ 8 ಲಕ್ಷ, ಅದಾದಮೇಲೆ ಮುಸ್ಲಿಂ 70 ಲಕ್ಷ. ಹಾಗಾಗಿನೇ ಇಲ್ಲ ನಾವು ಹೈಯೆಸ್ಟ್ ಇದ್ದೀವಿ ಅಂತ ಲಿಂಗಾಯತರು, ಅದ್ರ ಸೆಕೆಂಡ್ ನಾವಿದ್ದೀವಿ ಅಂತ ಒಕ್ಕಲಿಗರು. ಹಾಗಾಗಿ ಮೇಲ್ವರ್ಗದ ವಿರೋಧವನ್ನು ಕಟ್ಟಿಕೊಳ್ತಾರ ಮುಖ್ಯಮಂತ್ರಿಗಳು? ಅಯ್ಯೋ ನಮ್ಮ ಸಂಖ್ಯೆ ಇಷ್ಟೇನಾ ಇದು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅವೈಜ್ಞಾನಿಕವಾದಂತಹ ವರದಿ ಅಂಥೇಳಿ ವಾದ ಮಾಡ್ತಾ ಇದ್ದಾರೆ. ಯಾಕಂದರೆ ಇದು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ, ರಾಜಕೀಯ ಸಮೀಕ್ಷೆ ಕೂಡ ಹೌದು. ಕೇವಲ ಜಾತಿ ಒಂದೇ ಅಲ್ಲ ಇಲ್ಲಿ, ಜಾತಿ ಒಂದು ಭಾಗ ಅಷ್ಟೇ. ಇದರಿಂದ ಯಾರಿಗೆ ಅನುಕೂಲ ಆಗುತ್ತೆ? ಕೆಳವರ್ಗದವ್ರಿಗೆ, OBC ಅವ್ರಿಗೆ ಅನುಕೂಲ ಆಗುತ್ತೆ ಅನ್ನುವಂಥ ಟೆನ್ಷನ್ ಅವ್ರಿಗೆ ಕಾಡ್ತಾ ಇರಬಹುದು. ಹಾಗಾಗಿನೇ ಇಲ್ಲಿ ಮುಖ್ಯಮಂತ್ರಿಗಳಿಗೆ ಇದು ಸವಾಲಂತ ಅನ್ನಿಸ್ತಾ ಇದೆ ನಮಗೆ. ಇದು ಒಂದೇ ಸಾರಿಗೆ ಈಗ ಜಾರಿಗೆ ಬರೋದಿಲ್ಲ. ಇವತ್ತು ಕ್ಯಾಬಿನೆಟ್ನಲ್ಲಿ ಅದ್ರ ಬಗ್ಗೆ ಚರ್ಚೆ ಆಗಬೇಕು, ಸಾಧಕ ಬಾಧಕ ಮತ್ತು ಸಬ್ ಕಮಿಟಿಯನ್ನು ಮಾಡಬೇಕು, ಅದು ಮತ್ತೆ ವರದಿಯನ್ನು ಕೊಡೋ ಶಿಫಾರಸನ್ನು ಮಾಡಬೇಕು. ಇನ್ನೂ ಬಹಳ ಟೈಮ್ ಹಿಡಿಯುತ್ತೆ ಇದು. ಹಾಗಾಗಿನೇ ಈಗ ಈ ಜಾತಿ ಗಣತಿ ವರದಿ ಏನಿದೆ ಅಲ್ವಾ, ಇದು ಅಷ್ಟು ಸುಲಭ ಅಲ್ಲ ಜಾರಿಗೆ ತರೋದು. ಜೇನು ಗೂಡಿಗೆ ಕಲ್ಲು ಹೊಡೆದಂಗಿದು. ಹಾಗಾಗಿನೇ ನೋಡಿ ಅವರಲ್ಲೇ ವಿರೋಧಗಳಿದ್ದಾವೆ. ಒಕ್ಕಲಿಗ ಸಮುದಾಯವನ್ನು ಇಷ್ಟು ಕಡಿಮೆಯಾಗಿ ತೋರಿಸಿದಿರಿ ಅಂತೇಳಿ. ಅದರಲ್ಲೂ OBC ಆಯೋಗ ಇದರ ಸಮೀಕ್ಷೆನ ಮಾಡಿದ್ದು. OBC ಆಯೋಗ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು OBC ಜನಸಂಖ್ಯೆಯನ್ನು ಜಾಸ್ತಿ ತೋರಿಸಿದ್ದಾರೆ ಅನ್ನುವಂಥ ವಾದಗಳು ಕೂಡ ಬರ್ತಾ ಇದೆ. ಇಲ್ಲಿ ಯಾರಿಗೆ ನಷ್ಟ, ಯಾರಿಗೆ ಲಾಭ? ನೋಡಿ, ಏನಿಲ್ಲ ಅಂದರೂ ಕರ್ನಾಟಕದಲ್ಲಿ 1000ಕ್ಕಿಂತ ಹೆಚ್ಚು ಜಾತಿಗಳಿದ್ದಾವೆ.
ಅದರಲ್ಲೂ ಮೇಲ್ವರ್ಗದವರಿಗೆ ಇಲ್ಲಿ ಅನ್ಯಾಯ ಆಗುತ್ತೆ. ಮೀಸಲಾತಿಗೆ ಸಂಬಂಧಪಟ್ಟಂತೆ ಅಥವಾ ಸರ್ಕಾರಿ ಸೌಲಭ್ಯಗಳು ಜನಸಂಖ್ಯೆವಾರು ಕೊಟ್ಟರೆ OBC ಅವರಿಗೆ ಅನುಕೂಲ ಆಗಿಬಿಡುತ್ತೆ. ನಮ್ಮ ಸಮುದಾಯಕ್ಕೆ, ನಮ್ಮ ಸಮುದಾಯದಲ್ಲೂ ಬಡವರಿದ್ದಾರಲ್ವ, ಅವರಿಗೆ ನಾವು ಉತ್ತರ ಕೊಡಬೇಕು ಅಂತ ನಾಯಕರು ಕೇಳ್ತಿದ್ದಾರೆ.
ಚೀಫ್ ಮಿನಿಸ್ಟ್ರು ನೋಡಿಲ್ಲ, ನಾನು ನೋಡಿಲ್ಲ, ಮಂತ್ರಿಗಳು ನೋಡಿಲ್ಲ. ಅದಾದ ಮೇಲೆ ಏನ್ ತೀರ್ಮಾನ ಮಾಡಬೇಕು ಅದನ್ನ ಚರ್ಚೆ ಮಾಡಿ ತಿಳಿಸ್ತೀವಿ. ಇವತ್ತು ಇನ್ನ ಚೀಫ್ ಮಿನಿಸ್ಟ್ರು ನೋಡಿಲ್ಲ, ನಾನು ನೋಡಿಲ್ಲ, ಮಂತ್ರಿಗಳು ನೋಡಿಲ್ಲ.
ಇವತ್ತು ಮಂಡನೆ ಆಗುತ್ತೆ.
ಇವತ್ತಾಗಿದಿಲ್ಲ, ಮುಹೂರ್ತ ಫಿಕ್ಸ್ ಆಗಿದೆಲ್ಲ, ಮುಹೂರ್ತ ಫಿಕ್ಸ್ ಆಗಿದೆ. ನಿನ್ನೆ ಕೂಡ ಹೇಳಿದ್ದೆ, ಬಂದು ಚರ್ಚೆ ಆಗ್ತದೆ ಏನು ಅಂತ ಎಲ್ಲರೂ ಒಟ್ಟಾಗಿ ಅಭಿಪ್ರಾಯ ಪಡೆದು ಅದು ಅಂತಿಮ ನಿರ್ಧಾರ ಆಗುತ್ತೆ. ಸೊ ನೋಡೋಣ ಏನಾಗ್ತದೆ ನನಗೆ ಗೊತ್ತಿಲ್ಲ, ಕಾದ್ ನೋಡೋಣ.
ಪ್ರಬಲ ಸಮುದಾಯಗಳು ವರದಿ ಸರಿ ಇಲ್ಲ, 169 ಕೋಟಿ ಖರ್ಚು ಮಾಡಿ ವೇಸ್ಟ್ ಆಗಿದೆ,
ಸರ್, ಪ್ರಬಲ ಸಮುದಾಯಗಳು ವಿರೋಧ ಮಾಡ್ತಾ ಇದೆ ಸರ್. ವೈಜ್ಞಾನಿಕವಾಗಿ ಮಾಡಿಲ್ಲ ಇದು.
ಅದೇ ಕರೆಕ್ಟ್.
ವೈಜ್ಞಾನಿಕವಾಗಿಲ್ಲ.
ಅದು ಯಾವಾಗ ಸರಿ ಇಲ್ಲ ಅಂತ ಯಾವಾಗ ಗೊತ್ತಾಗಿದ್ರೆ, ಓಪನ್ ಆದ್ಮ್ಯಾಗ ಗೊತ್ತಾಗೋದು ಸರಿ ಇಲ್ಲ ಅಂತ.
ಅಲ್ಲ, ಮನೆ ಮನೆಗೂ ಭೇಟಿ ಮಾಡಲಿಲ್ಲ, ಎಲ್ಲೋ ಕೂತ್ಕೊಂಡು ಮಾಡಿದ್ದಾರೆ ಅನ್ನೋ ಆರೋಪ ಮಾಡ್ತಿದ್ದಾರೆ.
ಅದಾದ ಆಮ್ಯಾಗ ಓಪನರ್ ಆಗಲಿ, ಆಮ್ಯಾಗ ಅದನ್ನು ಕ್ಯಾಬಿನೆಟ್ಲಿ ಹೇಳಲಿಕ್ಕೆ ಅವಕಾಶ ಇದೆ. ನನ್ನ ಪ್ರಕಾರ ಒಂದು ಸಾರಿ ಸದನನ ಕರಿಬೇಕು, ಅದನ್ನು ಚರ್ಚೆ ಮಾಡಬೇಕು. ಯಾರು ಏನಾಗ ಓಪನ್ ಆಗಿ ಮಾತಾಡಲಿಕ್ಕೆ ಅವಕಾಶ ಕೊಡಬೇಕು, ಅದು ಒಳ್ಳೇದು. ಅದು.
50.
ಜಾತಿ ಗಣತಿ ಬಗ್ಗೆ ಇವತ್ತು ಬರುತ್ತೆ ಅಂತ ಇದೆ. ಕ್ಯಾಬಿನೆಟ್ಗೆ ಹೋದ್ಮೇಲೆ ಗೊತ್ತಾಗುತ್ತೆ. ಆಮೇಲೆ ಜಾತಿ ಗಣತಿ ಯಾರು ನೋಡಿಲ್ಲ ಇದುವರೆಗೂ. ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ದಾರೆ, ಆದರೆ ಅದರ ಮಾಹಿತಿ ಇದುವರೆಗೂ ಯಾರಿಗೂ ಸಿಕ್ಕಿಲ್ಲ. ಊಹೆ ಮಾಡಿಕೊಂಡು ಅದ್ರ ಬಗ್ಗೆ ಕಾಮೆಂಟ್ ಮಾಡಿದ್ರೆ ತಪ್ಪಾಗುತ್ತೆ. ಆಮೇಲೆ ಜಾತಿ ಗಣತಿ ಪಬ್ಲಿಕ್ ಡಾಕ್ಯುಮೆಂಟ್ ಆಗುತ್ತೆ ಮುಂದಕ್ಕೆ. ಒಂದ್ಸಲಿ ಅಕ್ಸೆಪ್ಟ್ ಮಾಡ್ಕೊಂಡ್ಮೇಲೆ ಪಬ್ಲಿಕ್ ಡಾಕ್ಯುಮೆಂಟ್ ಆಗುತ್ತೆ. ಆಗ ಅದರಲ್ಲಿ ತಪ್ಪುಗಳಿದ್ರೆ ಕಾಮೆಂಟ್ ಮಾಡ್ಬೋದು, ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳ್ಬೋದು, ಇಲ್ಲ ಲೋಪದೋಷಗಳಿದ್ರೆ ಸರಿ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಎಲ್ಲ ಅವಕಾಶಗಳು ಇರುತ್ತೆ. ಅದನ್ನು ನೋಡ್ದೇನೆ ಕಾಮೆಂಟ್ ಮಾಡೋದು ಸರಿ ಇಲ್ಲ ಅಂತ ನನ್ನ ಅಭಿಪ್ರಾಯ. ಜಾತಿಗೆ.
ನೋಡಿ, ನನಗೆ ಎಷ್ಟು ಸಂಪುಟ ಏನು ಎಂತು ಅಂತ ಯಾವುದು ನನಗೆ ಮಾಹಿತಿ ಇಲ್ಲ. ಮೊದಲಿಗೆ ಅದ್ರ ಬಗ್ಗೆ ಕ್ಯಾಬಿನೆಟ್ ಬಂದಿದೆ ಬಿಟ್ಟಿದೆ ಅಂತ ಗೌಪ್ಯವಾಗಿರೋಂಥ ವಿಚಾರ. ಈಗಾಗಲೇ ವರದಿಯನ್ನು ಸರ್ಕಾರ ಸ್ವೀಕಾರ ಮಾಡಿದೆ. ಆ ವರದಿ ಕ್ಯಾಬಿನೆಟ್ಗೆ ಮುಖ್ಯಮಂತ್ರಿಗಳು ಏನು ಅದನ್ನ ನಿರ್ಧಾರ ತಗೊಂತಾರೆ ಅದ್ರ ಆಗುತ್ತೆ. ಆದರೆ ನಾವು ಅದನ್ನೆಲ್ಲೂ ವರದಿ ನೋಡಲಾರ್ದೆ ಅದ್ರ ವಿರೋಧ ಇದೆ ಪರ ಇದೆ ಅನ್ನೋದು ಚರ್ಚೆ ಅವಶ್ಯಕತೆ ಇಲ್ಲ. ಈಗ ಅದ್ರ ಬಗ್ಗೆ ಭಾಳ ಸ್ಪಷ್ಟನೆಗೆ ಹೇಳ್ತಾ ಇದ್ದೀನಿ. ಅದನ್ನು ಯಾರೂ ನೋಡಿಲ್ಲ, ಅದನ್ನು ಟ್ರಿಜರಿಯಾಗಿ ಇಟ್ಟಿದ್ದೀವಿ. ಆ ಟ್ರಿಜರಿಯಿಂದ ಇವತ್ತು ಅದನ್ನು ಕ್ಯಾಬಿನೆಟ್ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟರೆ ಅದನ್ನು ತರುವಂಥ ಕೆಲಸವನ್ನು ಮಾಡ್ತೀವಿ.
ಆಗಲಿ. ಇದು ಹೈಕಮಾಂಡ್. ನಮ್ಮ ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾಗಲಿ, ನಮ್ಮ ನಾಯಕರು ಮತ್ತು ವಿರೋಧ ಪಕ್ಷದ ನಾಯಕರು ಪಾರ್ಲಿಮೆಂಟಲ್ಲಿ ಅವರು ಕೂಡ ಇದನ್ನು ಹೇಳಿದ್ದಾರೆ. ಜಾತಿ ಜನಗಣತಿ ಆದರೆ ಯಾವುದೇ ಸಮಾಜಕ್ಕೂ ಅನ್ಯಾಯ ಆಗೋದಿಲ್ಲ. ಇದರಿಂದ ಸಾಮಾಜಿಕ ಬದ್ಧತೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರುವ ಸಂವಿಧಾನ ರಕ್ಷಣೆ ಮಾಡಬೇಕಾದ್ರೆ ಇದು ಅವಶ್ಯಕತೆ ಇದೆ. ಇದರಿಂದ ಯಾವುದೇ ಸಮುದಾಯಕ್ಕೂ, ಮೇಲ್ವರ್ಗ ಆಗಲಿ, ಶೋಷಿತ ವರ್ಗಗಳಾಗಲಿ, ಹಿಂದುಳಿದವರಾಗಲಿ, ಅಲ್ಪಸಂಖ್ಯಾತರಾಗಲಿ ಯಾರಿಗೂ ಅನ್ಯಾಯ ಆಗಲ್ಲ ಅನ್ನೋದೊಂದೇ ಮಾನದಂಡ. ಇದಕ್ಕೆ ಹೈಕಮಾಂಡ್ ಬದ್ಧವಾಗಿದೆ, ನಮ್ಮ ಪಾರ್ಟಿನೂ ಬದ್ಧವಾಗಿದೆ. ಆಗಿ ಇದು ಹೈಕಮಾಂಡ್. ನಮ್ಮ ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾಗಲಿ, ನಮ್ಮ ನಾಯಕರು ಮತ್ತು ವಿರೋಧ ಪಕ್ಷದ ನಾಯಕರು ಪಾರ್ಲಿಮೆಂಟಲ್ಲಿ ಅವರು ಕೂಡ ಇದನ್ನು ಹೇಳಿದ್ದಾರೆ. ಜಾತಿ ಜನಗಣತಿ ಆದರೆ ಯಾವುದೇ ಸಮಾಜಕ್ಕೂ ಅನ್ಯಾಯ ಆಗೋದಿಲ್ಲ. ಇದರಿಂದ ಸಾಮಾಜಿಕ ಬದ್ಧತೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರುವ ಸಂವಿಧಾನ ರಕ್ಷಣೆ ಮಾಡಬೇಕಾದ್ರೆ ಇದು ಅವಶ್ಯಕತೆ ಇದೆ. ಇದರಿಂದ ಯಾವುದೇ ಸಮುದಾಯಕ್ಕೂ, ಮೇಲ್ವರ್ಗ ಆಗಲಿ, ಶೋಷಿತ ವರ್ಗಗಳಾಗಲಿ, ಹಿಂದುಳಿದವರಾಗಲಿ, ಅಲ್ಪಸಂಖ್ಯಾತರಾಗಲಿ ಯಾರಿಗೂ ಅನ್ಯಾಯ ಆಗಲ್ಲ ಅನ್ನೋದೊಂದೇ.
ನೋಡೀಗ ಯಾರೂ ಇಲ್ಲಿ ಪರ ವಿರೋಧ ಅಂತ ಮಾತಾಡ್ತಾ ಇಲ್ಲ. ಅದ್ರ ಒಳಗಡೆ ಏನಿದೆ ಇನ್ನೂ ಓಪನ್ ಮಾಡಿಲ್ಲ ಲಕೋಟಿನ, ಅಲ್ಲಿ ಎಷ್ಟು ಪುಟಗಳಿದ್ದಾವೆ, ಜೊತೆಗೆ ಯಾವ್ಯಾವ ಜಾತಿದು ಎಷ್ಟು ಜನಸಂಖ್ಯೆ ಇದೆ, ಅದು ನಿಖರವಾದಂಥ ಮಾಹಿತಿ ಬಂದ ಮೇಲೆ ನಿಮಗೆ ಮಾಧ್ಯಮಗಳಿಗೆ ಮಾಹಿತಿ ಕೊಡ್ತೀವಿ ಅಂತ ಸಚಿವರುಗಳು ಹೇಳ್ತಾ ಇದ್ದಾರೆ. ಬಟ್ ಈಗಲ್ಲ, ಮುಂದೆ ಕಿಚ್ಚು ಹೊತ್ಕೊಳ್ಬೋದು ಅಂತ ಅನ್ನಿಸ್ತಾ ಇದೆ.